Good morning. ಹೌದು, ಟುಡೇ ಇವತ್ತು ಸೋಮವಾರ. ಸೊ ಇವತ್ತು ಸಹ ನನ್ನ ವಾರ. ನೋಡಿ, ಪೂಜೆ ಎಲ್ಲ ಆಗಿ ಈಗ ತಿಂಡಿ ಮಾಡ್ತಾ ಇದ್ದೀನಿ. ತಿಂಡಿ ದೋಸೆ. ಇಲ್ಲಿಬ್ಬರು ತಿಂತಾ ಇದ್ದಾರೆ ನೋಡಿ, ಅಪ್ಪ ಮಗ ಇಬ್ಬರು ತಿಂತಿದ್ದಾರೆ. Hi, good morning.
ಹೇಗಿದೆ ಮಗನೇ ದೋಸೆ?
ದೋಸೆ ಹೇಗಿದೆ ಮಗನೇ? ಸೂಪರಾ? Wow, ಹೌದಾ? ಹೆಂಗೈತೆ?
ದೋಸೆ ಸೂಪರ್.
ಓ, ಎರಡು ಕೈಯಲ್ಲೂ ಸೂಪರಾ? ಇಬ್ಬರು ತಿಂತಿದ್ದಾರೆ. ಅಯ್ಯೋ, ನಾನು ದೋಸೆ ಹೊಯ್ತಾ ಇದ್ದೀನಿ ಇಲ್ಲಿ. ಆ್ಯಕ್ಚುಲಿ ಸುಟ್ಟೋಯ್ತಾ ಅಂತದ್ದು ಗೊತ್ತಿಲ್ಲ. ಅವಲಕ್ಕಿ ಹಾಕೋಣ ಅಂತ ಮಾಡಿದೆ, ಅದು ಎಂತ ಆಗುತ್ತಂತಾನೆ ಗೊತ್ತಾಗಿಲ್ಲ. ಮೆತ್ತಗಾಗುತ್ತೋ ಅಥವಾ ಗಟ್ಟಿ ಆಗುತ್ತೋ ಅಂತ ಗೊತ್ತಿಲ್ಲದೇ ಒಂದು ಈರುಳ್ಳಿ ಹಾಕಿದೆ. ಸ್ವಲ್ಪ ಅನ್ನ ಹಾಕಿದ್ದೀನಿ, ಅಂದರೆ ಸಾಕಾಗಿಲ್ಲ ಅನಿಸುತ್ತೆ, ಸ್ಮೂತ್ ಬಂದಿಲ್ಲ. ಹಾಂ, ಅದು ಅದೇ ಥರನೇ ಆಗಿ ಅನ್ಕೊಂಡೆ ನಾನು, ಹಂಗೆ ಆಗುತ್ತೆ ಅಂತಲೇ. ಫ್ರೆಂಡ್ಸ್, ನಂದು ತಿಂಡಿ ಆಯಿತು. ಸ್ವಲ್ಪ ಪಾತ್ರೆ ಇತ್ತು, ತೊಳೆದಾಯಿತು. ಸ್ವಲ್ಪ ಹಾಲು ಬಿಸಿಗಿಟ್ಟಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಇದೆ, ಹಲ್ವಾ ಮಾಡೋಣ ಅನ್ಕೊಂಡಿದ್ದೀನಿ. ಏನಕ್ಕೂ ಡ್ರೈ ಫ್ರೂಟ್ಸೇ ಇಲ್ಲ. ಏನಾರು ಒಂದಿದ್ದಾಗ ಏನಾರು ಒಂದಿರಲ್ಲ, ನಂದಿದೇ ಸಮಸ್ಯೆ ನೋಡಿ. ಡ್ರೈ ಫ್ರೂಟ್ಸ್ ಎಲ್ಲ ತಿಂದು ತಿಂದೇ ಖಾಲಿ ಮಾಡಿದೆ ಹಂಗೆ. ಇದಕ್ಕೆ ಹಲ್ವಾ ಮಾಡೋಕ್ಕಿಲ್ಲ. ಅಂಗಡಿಗೆ ಹೋಗ್ತಾರ ಬಿಸಿಲು, ನಾನಂತೂ ಹೋಗೋದೇ ಇಲ್ಲಪ್ಪ. ಇಲ್ಲೊಬ್ಬ ಸರ್ಕಸ್ ಮಾಡ್ತಿದ್ದಾನೆ, ಸರ್ಕಸ್ ಕಂಪ್ನಿ ಓಪನ್ ಮಾಡ್ಕೊಳ್ಳೋಣ. ಇಲ್ಲ, ನಾನು ಮಲ್ಸ್ಕ ಮಗನೇ. ಮಲ್ಸು, ಜೋ ಜೋ ಮಾಡ್ಸ ಅಮ್ಮಂಗೆ. Wow, ನೋಡಿ ಕೂದಲು. ಇವನು ಮಾಡಬಾರ್ದ, ನನ್ನ ಕೂದಲೆಲ್ಲ ತೆಗಿತಾನೆ. ಅಬ್ಬಾ. ಇರೋದೇ ಮೂರು ಮತ್ತೊಂದು ಕೂದಲು ಎಲ್ಲ ಉದ್ದು ಹೋಗ್ಯಾವೆ, ಅದನ್ನು ತೆಗಿತಾನೆ ಅವನು. ಜಲ್ದಿ ಸರಿ ಮಾಡ್ಕೊಳ, ಸೈಡಿಗೆ ಹೋಗಿದೆ. ಕಳ್ಳ. ಗಂಟೆ 3:45 ಈಗ ಊಟ ಮಾಡಿಸ್ತಾ ಇದ್ದೀನಿ. ನನ್ನ ಮಗ ಎಷ್ಟೊತ್ತಿಗೆ 12 ಗಂಟೆಗೆ ಮಲಗಿದ ಅನಿಸುತ್ತೆ. 3:15 ಆಯ್ತು ಹೇಳ್ತಾ. 3, ಹಾಂ, 3:15 ಆಯ್ತೇನಪ್ಪ. ಅವನು ಎದ್ದು ಸಮಾಧಾನ ಆಗಕ್ಕೆ ಒಂದು ಅರ್ಧ ಗಂಟೆ ತಗೊಂಡ. ಈಗ ಊಟ ಮಾಡಿಸ್ತಾ ಇದ್ದೀನಿ. ಮೊಸರನ್ನ ಆಲೂಗಡ್ಡೆ ಹಾಕಿದೆ, ಬೇಡ ಅಂತ ತಂದು ಕೊಟ್ಟ. ನೋಡಿ, ಊಟ ಏನೂ ಆಗಿಲ್ಲ, ಇಲ್ಲೇ ಕೂಗ್ತದೆ. ಮಾಡಿಸ್ತಾ ಇದ್ದೀನಿ. ಒಂದಿಷ್ಟು ಹೆಸರು ಕಾಳು ತಗೊಂಡು, ಆ ಹೆಸರು ಕಾಳು ಡಬ್ಬ ಕೇಳ್ದೆ, ಆಟ ಆಡಕ್ಕೆ ಕೊಟ್ಟಿದ್ದೆ. ಅದನ್ನು ತಗೊಂಡು ಒಂದು ಲೋಟಕ್ಕೆ ನೀರು ಹಾಕೊಂಡು ಒಂದು ಲೋಟ ತುಂಬ ತುಂಬಿಸಿ ನೆನೆಸಿಟ್ಟಿದ್ದೆ. ಅದನ್ನ ಮೇಲೆ ಒಣಗಿಸಿದೆ. ಒಣಗಿಸಿ ಇನ್ನೇನು ಈಗ ಅವನಿಗೆ ಹೇಳಿದೆ ತಗೋ ಒಳಗೆ ಅಂದರೆ ಮತ್ತೆ ಕೆಳಗೆಲ್ಲ ಚೆಲ್ಲಿಟ್ಟಾನೆ. ಅಲ್ಲಿ ನೋಡ್ರೆ ಹಕ್ಕಿ ಎಲ್ಲ ಗಲೀಜು ಮಾಡ, ಮತ್ತೆ ತೊಳೆದು ಒಣಗಿಸಿಟ್ಟು ಬಂದಿದ್ದೀನಿ.
ಫ್ರೆಂಡ್ಸ್, ಸ್ವಸ್ತಿಕ್ ಎಷ್ಟು ಗಲೀಜಿದ್ದಾನೆ, ಬಾಯೊಳಗೆ ಕ್ಲೇ ಹಾಕೊಂಡಿದ್ದಾನೆ. She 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 she, ತುಪ್ಪು ತುಪ್ಪು ಬೇಗ. Is a bad boy. ಛೀ. Hi friends, good evening. ನೋಡಿ, ವಾವ್, ಏನು ಸಖತ್ತಲ್ಲ ಅಂತೀರ ಸೂರ್ಯ. ವಾವ್, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡಿ. ಝೂಮ್ ಮಾಡ್ತೀನಿ, ಫುಲ್ ಝೂಮ್, ಫುಲ್ ಝೂಮ್ ಮಾಡಿದ್ರೆ ಇಷ್ಟು ಹತ್ರಕ್ಕಿದ್ದಾನೆ ಸೂರ್ಯ. ಝೂಮ್ ಮಾಡಿ. ಎಂತ ಮಗನೇ, ಸೂರ್ಯ ಸೂಪರಾಗಿ ಕಾಣ್ತಿದ್ದಾನಾ ನೋಡಿ. ಏನು ಸಖತ್ತಾಗಿದೆ ವ್ಯೂ ಅಂದರೆ. ಹಾ ಏಕ್ ನಂಬರ್. ಓ ನೋಡಿ, ಹೇಗ್ ಕಾಣಿಸ್ತಾ ಇದೆ ರಾಮನ ಬಿಲ್ ಥರ. ನೋಡಿ ಏನ್ ಚೆನ್ನಾಗಿದೆ ಗೊತ್ತಾ, ಖುಷಿ ಆಗುತ್ತೆ ನೋಡೋಕೆ. ಏನೋ ಒಂದೆಂತ ಚಾಕಿ. ಇನ್ನು ಕಾಫಿ ಆಗಿಲ್ಲ ಫ್ರೆಂಡ್ಸ್, ಕಾಫಿ ಮಾಡಿ ಮೈ ಚಾಮ್ ಮೈ ಚಾಮ್ ಮೈ ಚಾಮ್. ನೋಡಿ ಫ್ರೆಂಡ್ಸ್, ಮೊಬೈಲ್ ಬೇಕು ಅಂತ ಅಳ್ತಿದ್ದಾನೆ. ಒಂದು ಗುಮ್ಮನ್ ಕಳಿಸ್ಕೊಡಿ, ಇವ್ನು ಕರ್ಕೊಂಡು ಹೋಗ್ಲಿ, ಬೇಗ ಕಳಿಸ್ಕೊಡಿ. ಗುಮ್ಮನ್ ಕಳ್ಸೋ ಕಡೆ ನಾನು ಹೋಗ್ತೀಯ ಗುಮ್ಮನ್ ಜೊತೆ? ಹಾಂ, ಹೋಗಿ ಹೋಗಿ, ನೀನು ಬೇಡ, ನೀನು ನಾ ಬೇರೆ ಹುಡುಗನ ಕರ್ಕೊಬರ್ತೀನಿ. ನೀ ನಂಗೆ ಬೇಡ, ನೀ ನಂಗೆ ಬೇಡ, ನಾ ಬೇರೆ ಹುಡುಗನ ಕರ್ಕೊಬರ್ತೀನಿ. ಹೋಗಿ, ಬಾಗ್ಲು ತೆಗಿತೀನಿ, ಹೋಗು ಹೋಗು. ಕಣ್ಣು ಜೊತೆ ಬಿಡು, ಯಾಕೆ ಕೂತಿದ್ಯಾ? ಆಯ್ತು, ನಾ ಹೋಗ್ತೀನಿ ಬಿಡು. ಹೋಗ್ಲಾ? ಆಯ್ತು, ನೀನು ನಾ ಹೋಗ್ತೀನಿ, ಬಾಯ್. ನಾನು ಒಳ್ಳೆ ಹೇರ್ ಸ್ಟೈಲ್ ಮಾಡಿಟ್ಟಿದ್ದೆ, ನೀವೆಲ್ಲ ಹಾಳು ಮಾಡಿಟ್ರಲ್ಲ.
ಏನು ಹೇಳ್ತಾ ಇದ್ದಾನೆ ಕೇಳೋದು?
ಎಂಥದದ? ಹಾಂ, ಮ್ಯಾಗಿ.
ಏ ಇಲ್ಲ.
ಬಾಗ್ಲಾಕು ಮಗನೇ, ಸೊಳ್ಳೆ ಬರ್ತಾವ. ಫಸ್ಟ್ ಬಾಗ್ಲಾಕು, ಅದನ್ನ ಹೇಳ್ಕ ಈ ಕಡೆ.
ಅದನ್ನ ಫಸ್ಟ್ ಹೇಳ್ಕ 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 ಮಗ, ಈ ಕಡೆ ಹೇಳ್ಕ.
ಹ್ಞೂ.
ಈ ಕಡೆ ಹೇಳ್ಕ. ಪ್ಯಾಂಟ್ ಮೇಲೆ ಇಸ್ಕ. ಗುಡ್ ಬಾಯ್.
ಏನು?
ಅದೆಂತ ಅದು ನಿಂಗೆ ಕೊಟ್ಟರೆ ನೀವು ಒಂದೇ ದಿನ ಪೂರ್ತಿ ಖಾಲಿ ಮಾಡ್ತೀಯ. ನಂಗೆ ಅಲ್ಲಿ ಎಂತ ಮಾಡೋಕ್ಕೂ ಇಡಲ್ಲ ಇವ.
ಕ್ಯಾಶು.
ಉದ್ದಿನ ಬೇಳೆ ತಂದ್ರಾ? ಇತ್ತಪ್ಪ. ಹ್ಞೂ,
ದೋಸೆ ಮಾಡ್ತೀವಿ.
ಕಡಲೆಬೇಳೆ ಖಾಲಿ ಆಗಿತ್ತು ಅಷ್ಟೇ.
ಕಡಲೆ ಬೇಳೆ.
ಬೇಳೆ ಖಾಲಿ ಆಗಿತ್ತು.
ಹ್ಞೂ.
ಊಟ ಮಾಡೋಣ ಬಾ, ಬೇಗ ಬಾ. ಫ್ರೆಂಡ್ಸ್, ಊಟ ಆಗ್ತಿದೆ. ಚಪಾತಿ, ಚೀನಿಕಾಯಿ ಪಲ್ಯ. ಚೀನಿಕಾಯಿ ಪಲ್ಯ, ಮಧ್ಯಾಹ್ನದ ಒಂಚೂರು ಸಾರು, ಚಪಾತಿ. ಅವನಲ್ಲೇ ಕೂತಿದೆ, ಅವನಲ್ಲಿ ಮೊಬೈಲ್ ನೋಡ್ತಾ ಕೂತಾನೆ. ಹಾಯ್, ಹೋಯ್, ಹಾಯ್.
ಚೆನ್ನಾಗಿದೆ ಕಣೆ. ಚೀನಿಕಾಯಿ ಪಲ್ಯ.
ನೋಡಿ, ಹೆಂಗೆ ಮಾಡಿದ್ರು ಒಂದೇ ಅಲ್ಲ, ಅಲ್ಲೇನು ಚೇಂಜಸ್ಸೇ ಆಗಲ್ಲ.
ಹ್ಞೂ.
ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಮಲಗೋದು. ಒಂದು ಮೂವಿ ನೋಡ್ಬೇಕು ಅನ್ಕೊಂಡಿದ್ದೀನಿ. ಅವ್ನು ಮಲಗಿದ್ರೆ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಏನು ನೋಡ್ತೀನಿ, ಟ್ರೈ ಮಾಡ್ತೀನಿ. ಅಲ್ಲಿ ನೋಡಿ, ಈಗ ಬರೆಯೋದು ಡೀಪಾಗಿ. ಹುಡುಗ ನೋಡಿ ಎಷ್ಟು ಸೀರಿಯಸ್ ಆಗಿ ಬರೀತಾ ಇದ್ದಾನೆ ಅಂತ.
ಇದೆ ಯಾವ ಥರ.
ನಿಮ್ಮನ್ನು ತೋರಿಸ್ಲೇ ಇಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ನೋಡಿ. ಹ್ಞೂ, ಮಲ್ಕೊಂಡು ಅಂತ ಬರೀತಾರೆ. ಕೂತ್ಕೋ, ಬರಿಯಾ. ಅಯ್ಯೋ, ಬರೆಯದೆ ಎಂತ ಇಲ್ಲೆಲ್ಲ ವೈಟ್ ವೈಟ್ ಆಗಿದೆಯಲ್ಲ ಹಾಸಿಗೆ, ನೋಡಿದ್ದೀರಾ ನೀವು? ಅಯ್ಯೋ, ಸಾಕು ಮಗನೇ, ಮಲ್ಗೋಣ. ಮುಖ ತುಂಬ ಬರ್ಕೊಂಡಾನೆ, ಮುಖದಲ್ಲೆಲ್ಲ ಬರ್ಕೊಂಡಿಯಲ್ಲ, ಹಂಗೆಲ್ಲ ಮಾಡಬಾರ್ದು.
ಏಯ್, ಬಿಡೋದು ಹಾಕ್ಬೇಡ.
ಏಯ್, ಹೊಡಿತೀನಿ.
ಏಯ್.
ಇವನ್ ಬೇಡ ಕಣ್ರಿ, ಇವ ಹುಡ್ಗನ್ ಬಿಟ್ಟು ಬಂದು ಬೇರೆ ಹುಡ್ಗನ್ ಕರ್ಕೊಬರ್ರಿ ನಮ್ಮ ಮನೆಗೆ. ನಮ್ಮ ಮನೆಗೆ ಇವನು ಬೇಡ ಇವನು. ಓಕೆ, ಮಲ್ಗ್ತಾ ಇದ್ದೀನಿ. Bye, good night, take care, love you all. ನೋಡಿ, ನಮ್ಮದು ರೆಡಿ ಆಗಿದೆ. ಪರದೆ ಇದಿಲ್ಲ ಅಂದರೆ ಮಲಗೋಕ್ಕಾಗಲ್ಲ.
ಅಂಚಿ ಮಿಂಚಿ.
ಥಂಡಿ ಟೈಮಲ್ಲಿ ಸೊಳ್ಳೆ ಜಾಸ್ತಿ ಇರುತ್ತೆ.
1, 2, 3, 4, 5, 6, 7, 8, 9, 10.
So okay, bye, good night, love you all.